Tooth Brush. ಈ ಟೂತ್ ಬ್ರಷ್ಗೆ ಏನು ಮಾಡೋದು? ನಾನು ನಿನ್ನೆ ಹೇಳ್ದು, ಬ್ರಷ್ ಇಂಗ್ಲೀಷ್ ಅಲ್ವಾ, ಕನ್ನಡ ಯಾವುದಕ್ಕೆ ಅಂದ್ರೆ ಬ್ರಷ್ಷು, ಅದು ಕನ್ನಡ. ಬ್ರಷ್ ಇಂಗ್ಲೀಷು, ಬ್ರಷ್ಷು ಅಂದರೆ ಕನ್ನಡ ಅಂತ, ಪೇಸ್ಟು ಅಂದರೆ ಕನ್ನಡ ಅಂತ. ಹಾಗಲ್ಲ, ನಮ್ಮದೇ ಆದ ಶಬ್ದಗಳು ಬೇಕು ಅಂತ. ಕೋಶಗಳು ಕೊಡ್ತಾ ಇಲ್ಲ ಅಂದರೆ, ಕೋಶಗಳು ಅಂದರೆ ಇವತ್ತಿನ ಕಾಲದಲ್ಲಿ ಬಂದಿದೆಯಲ್ಲ ಕೃತ್ರಿಮ ಬುದ್ಧಿಮತ್ತೆ, ಕ್ರೂಬು ಅಂತ ಕರಿತೀವಿ ನಾವು, ಕೃತ್ರಿಮ ಬುದ್ಧಿಮತ್ತೆ AI ಅಂತ ನಾವು ಆಂಗ್ಲದಲ್ಲಿ ಅದನ್ನು ಕರಿತೇವೆ. ಆ AIಗೆ ಗೊತ್ತಿಲ್ಲ ಅದು. ಕನ್ನಡದಲ್ಲಿ ಈ ಶಬ್ದ ಏನು ಅಂದರೆ ಇದನ್ನೇ ಕೊಡ್ತದೆ, ಇದನ್ನೇ ಬಳಸಿ ಅಂತ. ಈಗ Tooth Brush ಅನ್ನೋದಕ್ಕೆ ಹಿಂದಿಯಲ್ಲಿ ಏನು ಹೇಳ್ತಾರೆ ಅಂತ ಕೇಳಿದರೆ ಎಲ್ಲ ಕೃತ್ರಿಮ ಬುದ್ಧಿಮತ್ತೆಗಳು ಉತ್ತರ ಕೊಡೋದು Tooth Brush ಅಂತಲೇ, ಬೇರೆ ಶಬ್ದ ಇಲ್ಲ ಅಂತ. ಹಿಂದಿ ಅಂತ ಭಾಷೆಯಲ್ಲಿ ಶಬ್ದ ಇಲ್ಲ ಅಂತ ಅದಕ್ಕೆ ಅಂತ. ಕೋಶಗಳಲ್ಲೂ ಶಬ್ದ ಇಲ್ಲ. ಕೋಶಗಳಲ್ಲಿ ಒಂದೆರಡು ಶಬ್ದ ಕನ್ನಡದ ಕೋಶಗಳಲ್ಲಿ ಸಿಕ್ತು ನಮಗೆ. ಆ ಶಬ್ದಗಳು ನೀವು ಬಳಸೋಕ್ಕೆ ಕಷ್ಟ ಇದೆ. ಅದನ್ನು ಒಂದು ಶಬ್ದ ಹಲ್ಲುಜ್ಜುಕ ಅಂತ ಒಂದು ಶಬ್ದ ಕೊಟ್ಟಿದ್ದಾರೆ, ಹಲ್ ತಿಕ್ಕುಕ, ಹಲ್ಲುಜ್ಜುಕ ಅಂತ ಎರಡು ಶಬ್ದ ಸಿಕ್ತು. ನೀವು ಹೇಗೂ ಇದನ್ನ ಬಳಸೋದಿಲ್ಲ ಅಂತ ತೀರ್ಮಾನ ಮಾಡ್ಕೊಂಡಿದ್ದೆ ನಾನು. ಹಾಗಾಗಿ ಆ ಶಬ್ದ ಸುಮ್ಮನೆ ನಿಮಗೆ ತಮಾಷೆಗೆ ಹೇಳೋದಷ್ಟೇ ಇದೆ ಅಂತ. ಆದರೆ ಸಂಸ್ಕೃತದಲ್ಲಿ ಶಬ್ದ ಇದೆ. ಸಂಸ್ಕೃತದಲ್ಲಿ ಕೂರ್ಚ ಅಂತ ಕರೀತಾರೆ ಅದನ್ನು. ಬ್ರಷ್ ಅನ್ನೋದಕ್ಕೆ ಸಂಸ್ಕೃತ ಶಬ್ದ ಕೂರ್ಚ ಅಂತ. ಈಗ ದರ್ಭೆ ಕಟ್ಟು ಉದಾಹರಣೆಗೆ ಒಂದು ಕೂರ್ಚ ಅಂತ ಕರೀತಾರೆ ಅದನ್ನು. ತುದಿ ಎಲ್ಲ ನೋಡಿ, ಅವನ ತೆಳು ಕಡ್ಡಿಗಳು ತುದಿಗೆ ಬರ್ತಾವಲ್ಲ, ಅದೆಲ್ಲ ಕೂರ್ಚ ಅಂತ. ಈ ಗಡ್ಡೆವನ್ನು ಕೂರ್ಚ ಅಂತ ಕರೀತಾರೆ. ಮನುಷ್ಯರ ಗಡ್ಡೆ ಇದೆಯಲ್ಲ, ಅದನ್ನು ಕೂರ್ಚ ಅಂತ ಕರೀತಾರೆ. ಯಾಕೆಂದ್ರೆ ಈ ಬ್ರಷಲ್ಲಿ ಇರುವಾಗನೇ ಆ ಕೂದಲುಗಳು ಒಂದ್ರ ಪಕ್ಕ ಒಂದ್ರ ಪಕ್ಕ ಒಂದು ಸಾಲಾಗಿ ಬರ್ತವೆ ನೋಡಿ ಅಲ್ಲಿ ಅಂತ. ಅದೇ ತರಹ ಇದೆ ಅದು ಕೂಡ ಅಂತ. ಹಾಗಾಗಿ ಈ ಶಬ್ದವನ್ನು ನೀವು ಬಳಸೋದಕ್ಕೆ ಸಾಧ್ಯ ಇದೆ ಅಂತ. ದಂತಕೂರ್ಚ ಅಂತ ಹೇಳ್ಬೋದು ಅಂತ ನೀವು ಅಂತ. Tooth Brush ಅನ್ನೋದಕ್ಕೆ ಹಾಗೆ ಅನುವಾದ ದಂತಕೂರ್ಚ ಅಂತ. ಕೂರ್ಚ ಅನ್ನೋದು ಯಾವ ಬ್ರಷ್ಗೂ ಆಗ್ಬೋದು. ಈಗ ಬಣ್ಣ ಹಚ್ಚಲಿಕ್ಕೆ ಬೇಕಾಗ್ತದೆ, ಅದಕ್ಕೂ ಆಗ್ಬೋದು, ಅಥವಾ ಪಾತ್ರೆ ತೊಳಿಲಿಕ್ಕೆ ಇರ್ಬೋದು, ಎಲ್ಲದಕ್ಕೂ ಆಗ್ಬೋದು ಅದು. ಆದರೆ ಹಲ್ಲಿಗೆ ಆಗಬೇಕಾದ್ರೆ ದಂತಕೂರ್ಚ ಅಂತ ಬಳಸ್ಬೋದು. ಅದು ಇಂಗ್ಲೀಷ್ನಲ್ಲಿ ಕೂಡ ಹಾಗೆ ಅದು. ಈಗ ಪೇಂಟ್ ಬ್ರಷ್ ಅಂತ ಬಳಸ್ತಾರೆ ಅವರು ಬಣ್ಣದಕ್ಕಾಗುವಾಗ ಅಂತ. ಹಾಗೆ ಬೇರೆ ಬೇರೆ ಅಲ್ಲಲ್ಲಿದ್ದ ಶಬ್ದಗಳನ್ನು ಬಳಸ್ತಾರೆ ಅವರು. ಹಾಗೆ ನಾವು ಕೂಡ ಮಾಡ್ಕೊಳ್ಬೋದು ಅಂತ. ದಂತಕೂರ್ಚ ಅನ್ನೋದು ಅದು ಸರಿಯಾದ ಶಬ್ದ. ಆದರೆ ನಿಮಗೆ ಯಾವುದೇ ಕೃತ್ರಿಮ ಬುದ್ಧಿಮತ್ತೆ ಇದನ್ನು ಕೊಡೋದಿಲ್ಲ. ಯಾವುದೇ ಕೃತ್ರಿಮ ಬುದ್ಧಿಮತ್ತೆ ಅಲ್ಲಿಗೆ ನಾವು ಹೋಗಿ ತಲುಪಿದ್ದೇವೆ ಅಂತ. ನಮ್ಮಲ್ಲಿ ಶಬ್ದಗಳಿಲ್ಲ ಅಂತ, ನಾವು ಶರಣು ಶರಣು ಅಂತ ಅಡ್ಡ ಬಿದ್ದಾಗಿದೆ ಅಂತ ಆಂಗ್ಲಕ್ಕೆ ಅಂತ. ಇದೇ ನಮ್ಮ ಹಿಂದಿ ಶಬ್ದ, ಇದೇ ನಮ್ಮ ಬಂಗಾಳಿ ಶಬ್ದ, ಅಥವಾ ತಮಿಳು, ತೆಲುಗು, ಕನ್ನಡ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ನಾವು ಅಂತ. ಹಾಗಾಗಿ ಮತ್ತೆ ಶಬ್ದಗಳು ಈಗ ಹಲ್ ತಿಕ್ಕುಕ ಅಂತೆಲ್ಲ ಅಂದರೆ ಅದು ಬಳಸೋಕ್ಕೆಲ್ಲ ಕಷ್ಟ ಆಗ್ತದೆ. ಯಾಕೆಂದ್ರೆ ಬಳಸ್ಬೇಕಲ್ಲ ಪ್ರತಿನಿತ್ಯ, ನಿತ್ಯದ ರೂಢಿಲಿ ಬರಬೇಕಲ್ಲ ಅದು ಅಂತ. ಹಾಗಾಗಿ ಸರಳವಾಗಿ ಬಾಯಿಗೆ ಬರುವಂತೆ ಇರಬೇಕು, ಸರಿಯಾಗಿ ಇರಬೇಕು ಅದು ಅಂತ. ಹಾಗೆಲ್ಲ ನೋಡುವಾಗ ಇದಂತ ಕೂರ್ಚ.
ಸರಿಯಾದ ಶಬ್ದ ಅಂತ. ಆ ಶಬ್ದವನ್ನು ನೀವು ಬಳಸಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ದಂತಕೂರ್ಚವನ್ನು ಬಳಸಿ. ನಿನ್ನೆ ನಾವು ಹೇಳಿದ್ವು, ಆ ದಂತಕೂರ್ಚದ ಸ್ಥಾನದಲ್ಲಿ ಮೊದಲು ತುಂಬ ಆರೋಗ್ಯಕರವಾಗಿರ್ತಕ್ಕಂಥ ಬೇರೆ ಬೇರೆ ಸಂಗತಿಗಳಿದ್ದುವು ಅಂತ, ಅದೆಲ್ಲ ಮರ್ತೋಗಿದೆ ನಮಗೆ. ಕಡ್ಡಿಗಳು, ಬೇರೆ ಬೇರೆ ಶುಭ ವೃಕ್ಷಗಳ ಕಡ್ಡಿಗಳು, ಹೊಂಗೆ ಇರ್ಬೋದು ಅಥವಾ ಅಂಥ ಅನೇಕ ಶುಭ ವೃಕ್ಷಗಳ ಕಡ್ಡಿಗಳನ್ನು ಶಾಸ್ತ್ರ ಹೇಳುತ್ತೆ. ಅದನ್ನು ನಾವು ಅಗಿದು ಅದನ್ನು ತುದಿ ಕೂರ್ಚ ಆಗುವಂತೆ ಮಾಡಿಕೊಂಡು ಬಳಸ್ತಾ ಇದ್ದಂಥ ಕಾಲ ಒಂದಿತ್ತು. ಈಗಲೂ ಕೆಲವರು ಅಪರೂಪದಲ್ಲಿ ಕೆಲವರು ಬಳಸ್ತಾ ಇರ್ಬೋದು, ತುಂಬ ಅಪರೂಪದಲ್ಲಿ. ಮಾವಿನ ಎಲೆ ಬಳಸೋರು ಇರ್ತಾರೆ, ಚೂರ್ಣಗಳನ್ನು ಬಳಸುವಂಥವ್ರು ಕೂಡ ಇರ್ತಾರೆ, ಈಗಲೂ ಕೂಡ ಅಪರೂಪದಲ್ಲಿ ಇರ್ಬೋದು. ಅವು ಉತ್ತಮ ಪಕ್ಷ. ಇವೆಲ್ಲ ಸಾಮಾನ್ಯ ಪ್ಲಾಸ್ಟಿಕ್ಕಿಂದ ಬರುವಂಥದ್ದೆಲ್ಲ ಇವೆಲ್ಲ ಏನು ಇವತ್ತಿನ ದಂತಕುರ್ಚಗಳೆಲ್ಲವೂ ಕೂಡ ಹಾಗೆ ಇರುವಂಥದ್ದು. ಒಂದು ನಾವು ಹುಡುಕಿದೆ, ನಮಗೆ ಸಿಕ್ಕಿದೆ. ತುಂಬ ಹುಡುಕಿಸಿದಾಗ ನಮಗೆ ಹರಳೆಣ್ಣೆಯಿಂದ ಸಿದ್ಧ ಮಾಡ್ತಕ್ಕಂಥ ಒಂದು ದಂತಕುರ್ಚ ಅಥವಾ ಆಂಗ್ಲದ Tooth Brush, ಅದರ ಏನು ಕೂರ್ಚಗಳು ಏನಿದೆ ಅದನ್ನು ಹರಳೆಣ್ಣೆಯಿಂದ ತಯಾರು ಮಾಡಿದ್ದಾರೆ. ಅಂಥದ್ದು ಲಭ್ಯ ಇದೆ, ಸಿಗುತ್ತೆ. ಅದು ತುಂಬ ಹುಡುಕ್ಬೇಕು, ಹುಡುಕಿದ್ರೆ ಸಿಗುತ್ತೆ ಅದು, ಇಲ್ಲದಿದ್ರೆ ಸಿಗೋದಿಲ್ಲ. ಬೆಳಗ್ಗೆ ಎದ್ದು ಪ್ರಾತಃ ಕಾಲದಲ್ಲಿ ಪ್ಲಾಸ್ಟಿಕ್ ಬಾಯೊಳಗೆ ಅಂತ, ಅಲ್ಲಿಂದ ದಿನ ಆರಂಭ ಅಂತ ಅನ್ನೋ ಹಾಗೆ ಇವತ್ತು ನಮಗೆ ನಮ್ಮ ಸ್ಥಿತಿ ಆಗಿದೆ. ಹಾಗಾಗಿ ವಸ್ತುಗಳನ್ನು ನೀವು ಒಳ್ಳೆಯದನ್ನು ಹುಡುಕ್ಬೇಕು. ರಾಸಾಯನಿಕಗಳು ಅಥವಾ ಇಂಥ ಅಶುಭವಾದ ವಸ್ತುಗಳ ಬದಲಿಗೆ ಒಳ್ಳೆಯ ವಸ್ತುಗಳನ್ನು, ಪ್ರಾಚೀನ ಕಾಲದ ವಸ್ತುಗಳನ್ನು ನೀವು ಆಶ್ರಯಿಸಬೇಕು. ಮೊದಲು ಶಬ್ದಗಳನ್ನು ಬದಲಾವಣೆ ಮಾಡಿ, ನಮ್ಮ ಶಬ್ದಗಳು ಬರಲಿ, ನಮ್ಮ ಕನ್ನಡ ಭಾಷೆ ಅಥವಾ ನಮ್ಮ ಮನೆ ಭಾಷೆಗಳು ಅದೆಲ್ಲವೂ ಬರಲಿ. ಅಡ್ಕದ ಅಜ್ಜನ ಪುಸ್ತಕ ಸಾರ್ಥಕ ಆಗಬೇಕು, ನಿಮ್ಮೆಲ್ಲರ ಮನೆಗಳಲ್ಲಿರಬೇಕು, ಬಾಯಿಗಳಲ್ಲಿ ಬರಬೇಕು ಇದು ಅಂತ. ಹಾಗಾಗಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡ್ತೇವೆ. ಅಜ್ಜ ಒಂದು ಗಾದೆ ಹಾಕಿದ್ದಾರೆ ಅಲ್ಲಿ, ತನ್ನ ಇಚ್ಛೆಗೂ ಚಾಣೆ ತಲೆಗೂ ಮದ್ದಿಲ್ಲೆ. ನಿಮ್ಗೆ ಇಚ್ಛೆ ಬರಬೇಕು ಅಂತ, ಇಚ್ಛೆ ಬರೆದಿದ್ರೆ ಇದೇ ಗಾದೆ ಆಗ್ತದೆ ಆಮೇಲೆ ಅಂತ. ಅದಕ್ಕೆ ಮದ್ದಿಲ್ಲ ಅಂತ, ಅದಕ್ಕೆ ಔಷಧ ಚಿಕಿತ್ಸೆ ಇಲ್ಲ ಅದಕ್ಕೆ ಅಂತ. ನಮಗೆ ನಮ್ಮ ಮನಸ್ಸು ಬರಬೇಕು, ನಮ್ಗೆ ಇಚ್ಛೆ ಬರಬೇಕು ಅಂತ. ಹಾಗಾಗಿ ಹಾಗಾಗಲಿ, ನಮಗೆ ನಮ್ಮ ಬಗ್ಗೆ ಪ್ರೀತಿ ಬರಲಿ, ನಮಗೆ ನಮ್ಮ ಬಗ್ಗೆ ಅಭಿಮಾನ ಬರಲಿ, ನಮಗೆ ನಮ್ಮ ಬಗ್ಗೆ ಒಂದು ಕೀಳರಿಮೆ ಹೋಗಲಿ ಅಂತ, ನಮ್ಮ ಭಾಷೆ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಪದ್ಧತಿಗಳ ಬಗ್ಗೆ ಕೀಳರಿಮೆ ಹೋಗಲಿ ಎಂಬುದಾಗಿ ಸಮಯದಲ್ಲಿ ಅಪೇಕ್ಷೆ ಪಟ್ಟು ಪರಿವಾರದ ದಿನೇಶ ನಮಗೆ ನೆನಪು ಮಾಡಿಕೊಡ್ತಾ ಇದ್ದಾನೆ. ಕುಂಚ ಅಂತ ಒಂದು ಶಬ್ದ ಇದೆ, ಕನ್ನಡದಲ್ಲಿ ಕುಂಚ ಅನ್ನೋ ಶಬ್ದ ಇದೆ. ಹಾಗಾಗಿ ಎಲ್ಲ ಹುಡುಕಿದಾಗ ಅವನಿಗೆ ಹಲ್ಲುಜ್ಜುವ ಕುಂಚ ಅಂತ ಒಂದು ಸಿಕ್ತು ಅಂತ ಹೇಳ್ತಾ ಇದ್ದ. ನೀವು ಹಲ್ಲು ಕುಂಚ ಅಂತ ಅನ್ಬೋದು, ಹಲ್ಲುಜ್ಜುವ ಕುಂಚ ಎಲ್ಲ ತುಂಬ ದೂರ ಆಗ್ತದೆ. ಹಲ್ಲು ಕುಂಚ ಅಂತ ಹೇಳೋಕೆ ಸಾಧ್ಯ ಇದೆ. ಆ ಕುಂಚ ಶಬ್ದವು ಕೂರ್ಚ ಶಬ್ದದಿಂದಲೇ ಬಂದಿದೆ. ಕೂರ್ಚ ಶಬ್ದದ ರೂಪಾಂತರವೇ ಕುಂಚ ಅಂತ ಆಗಿರುವಂಥದ್ದು. ಕೂರ್ಚ ಅದರ ಪೂರ್ತಿ ಲಕ್ಷಣಗಳು ಕುಂಚಕ್ಕಿದೆ ಅಂತ. ಹಾಗಾಗಿ ಅದು ಇದರ ಮೂಲ, ದಂತ ಕೂರ್ಚದ ಮೂಲವೇ. ನಿಮಗೆ ಇನ್ನೂ ಸ್ವಲ್ಪ ಕನ್ನಡದ ಹಾಗೆ ಕೇಳಬೇಕು ಅಂದರೆ ಹಲ್ ಕುಂಚ ಅಂತ ನೀವು ಕರೆಯೋಕೆ ಸಾಧ್ಯ ಇದೆ. ಅಂತೂ ಕರೀರಿ ಏನಾದರೂ ಒಂದು ಇದರಲ್ಲಿ ಅಂತ.